ಎಲ್ಲರಿಗೂ ನನ್ನ ನಮಸ್ಕಾರಗಳು. Lesson based assessment L B ಆಧಾರಿತ ಘಟಕವಾರು ಕಿರು ಪರೀಕ್ಷೆ, ತರಗತಿ ಎಂಟನೇ, ವಿಷಯ ವಿಜ್ಞಾನ, ಅಂಕಗಳು ಇಪ್ಪತ್ತು ಅಂತ. ಅಂದ್ರೆ ಈ ಒಂದು ಎಲ್ ಬಿ ಆಧಾರಿತ ಘಟಕವಾರು ಕಿರು ಪರೀಕ್ಷೆ ಪ್ರತಿ ಘಟಕಕ್ಕೆ ಇಪ್ಪತ್ತು ಅಂಕಗಳಿಗಾಗಿ ನಾವು ಕಿರು ಪರೀಕ್ಷೆಯನ್ನ ತೆಗೆದುಕೊಳ್ಬೇಕಾಗಿದೆ. ಹಾಗಾಗಿ ಈ ಇಪ್ಪತ್ತು ಅಂಕಗಳಿಗಾಗಿ ನಾನು ಈಗ ಪ್ರಶ್ನೆ ಪತ್ರಿಕೆಯನ್ನ, ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಮಾಡಿದ್ದೇನೆ. ಎಂಟನೇ ತರಗತಿ ವಿಜ್ಞಾನ, ಅದರಲ್ಲಿ ವಿಶೇಷವಾಗಿ ಅಂದ್ರ ಫಸ್ಟ್ ಸೆಮಿಸ್ಟರ್ ನಲ್ಲಿ ಫಸ್ಟ್ ಸೆಮಿಸ್ಟರ್ ನಲ್ಲಿ ಬರುವಂತ ಎಲ್ಲ ಘಟಕಗಳ, ಅಂದ್ರೆ ಮೊದಲನೇ ಸೆಮಿಸ್ಟರ್ ನಲ್ಲಿ ಬರುವಂತ ಎಲ್ಲ ಘಟಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೇವೆ. ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಡಿ ಎಫ್ ಲಿಂಕ್ ಕೂಡ ಲಭ್ಯ ಇರುತ್ತೆ ಅಂತ ಹೇಳುತ್ತಾ, ಈಗ ಒಂದರಿಂದ ಆರು ಘಟಕಗಳಿವೆ. ಆ ಎಲ್ಲಾ ಆರು ಘಟಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಎಲ್ ಬಿ ಆಧಾರವಾಗಿ ಆಧಾರಿತವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಅಧ್ಯಾಯ ಒಂದು, ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಅನ್ನುವಂಥದ್ದು. ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳಿವೆ. ಈ ಕೆಳಗಿನವುಗಳಲ್ಲಿ ರೈತ ಸ್ನೇಹ ಎಂದು ಕರೆಯಲ್ಪಡುವ ಜೀವಿ ಇಲಿ, ಎರೆಹುಳು, ದನಕರು, ವಿಘಟಕ ಜೀವಿ ಅಂತ. ಎರಡನೇದು, ಕೃಷಿ ಪದ್ಧತಿಯಲ್ಲಿ ಅನುಸರಿಸುವ ಮೊದಲ ಹಂತವೆಂದರೆ ಬಿತ್ತನೆ, ಮಣ್ಣನ್ನು ಹದಗೊಳಿಸುವಿಕೆ, ಕೊಯ್ಲು, ಗೊಬ್ಬರವನ್ನ ಸೇರಿಸುವುದು ಅಂತ. ಇನ್ನು ಮೂರನೇದು, ಒಂದೇ ಭೂಮಿಯಲ್ಲಿ ಪರ್ಯಾಯವಾಗಿ ವಿವಿಧ ಬೆಳೆಗಳನ್ನ ಬೆಳೆಯುವುದನ್ನ ಬೆಳೆಯುವುದನ್ನ ಬೆಳೆ ಸರದಿ, ಅಂತರ್ಬೆಳೆ, ಬಹುಬೆಳೆ, ಮಿಶ್ರ ಬೆಳೆ ಅಂತ ಕರಿತೀವಿ. ಹಾಗಾದ್ರೆ ಪ್ರಶ್ನೆ ಸಂಖ್ಯೆ ಎರಡನ್ನ ನೋಡೋಣ. ಇಲ್ಲಿ ಕೂಡ ಒಂದು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಮೂರು ಅಂಕಗಳು. ನಾಲ್ಕನೇ ಪ್ರಶ್ನೆ, ಕೃಷಿಯಲ್ಲಿ ಸಂಯೋಜಿತ ಉಪಕರಣಗಳನ್ನು ಹೇಗೆ ಬಳಸುತ್ತಾರೆ? ಐದನೇದು, ರಾಸಾಯನಿಕ ಗೊಬ್ಬರಗಳಿಗೆ ಎರಡು ಉದಾಹರಣೆಗಳನ್ನ ಬರೆಯಿರಿ. ಲೆಗ್ಯೂಮ್ ಜಾತಿಯ ಬೇರುಗಳ ಗಂಟುಗಳಲ್ಲಿರುವ ಬ್ಯಾಕ್ಟೀರಿಯಾ ಹೆಸರಿಸಿರಿ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಇಲ್ಲಿ ಎರಡು ಅಂಕದ ಎರಡು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳಿವೆ. ಉಳುಮೆ ಎಂದರೇನು? ಪ್ರಶ್ನೆ ಸಂಖ್ಯೆ ಏಳು, ಉಳುಮೆ ಎಂದರೇನು? ಉಳುಮೆ ಯಾವುದಾದ್ರೂ ಎರಡು ಅನುಕೂಲಗಳನ್ನು ಪಟ್ಟಿ ಮಾಡಿ. ಎಂಟನೇದು, ಬೆಳೆಗಳ ಸಂಗ್ರಹಣೆಯಲ್ಲಿ ಬಳಸುವ ತಂತ್ರಗಳನ್ನ ಬರೆಯಿರಿ ಅಂತಿದೆ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕಿದೆ. ಇಲ್ಲಿ ಮೂರು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಆರು ಅಂಕಗಳಿವೆ. ಒಂಬತ್ತನೇ ಪ್ರಶ್ನೆ, ಕೊಯ್ಲು ಮಾಡಿದ ಧಾನ್ಯಗಳನ್ನು ಸರಿಯಾಗಿ ಒಣಗಿಸದೆ ಸಂಗ್ರಹಿಸಿದರೆ ಏನಾಗುತ್ತದೆ? ಗೊಬ್ಬರ ಮತ್ತು ರಸಗೊಬ್ಬರಗಳನ್ನು ವಿವೇಚನೆಯಿಂದ ಬಳಸಬೇಕು ಎಂಬ ಹೇಳಿಕೆಯನ್ನು ಸೂಕ್ತ ಕಾರಣಗಳನ್ನು ನೀಡುತ್ತಾ ಸಮರ್ಥಿಸಿ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ಐದಿದೆ. ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಹನ್ನೊಂದನೇ ಪ್ರಶ್ನೆ, ಈ ಚಿತ್ರದಲ್ಲಿರುವ ನೀರಾವರಿ ವ್ಯವಸ್ಥೆಯನ್ನ ಗುರುತಿಸಿ ಅದನ್ನ ಬರೆಯಿರಿ ಅಂತ. ನಾಲ್ಕು ಕೊಡಲಾಗಿದೆ, ನಾಲ್ಕನ್ನ ಗುರುತಿಸಿ ಬರೆಯುವಂಥದ್ದು. ಈಗ ಘಟಕ ಎರಡು, ಎಂಟನೇ ತರಗತಿ ವಿಜ್ಞಾನ, ಇಪ್ಪತ್ತು ಅಂಕಗಳಿಗಾಗಿ ಎಲ್ಲ ಮೊದಲನೇ ಸೆಮಿಸ್ಟರ್ನ ಎಲ್ಲ ಘಟಕಗಳನ್ನ ನೋಡ್ತಾ ಹೋಗೋಣ. ಈಗ ಎರಡನೇ ಘಟಕ ಸೂಕ್ಷ್ಮ ಜೀವಿಗಳು, ಮಿತ್ರ ಮತ್ತು ಶತ್ರು ಅನ್ನುವಂಥದ್ದು. ಮತ್ತೆ ಬಹು ಆಯ್ಕೆ ಪ್ರಶ್ನೆಗಳು. ಈಸ್ಟ್ ಸೂಕ್ಷ್ಮಾಣು ಜೀವಿಯನ್ನು ಈ ಕೆಳಗಿನ ಯಾವ ವಸ್ತುವಿನ ಉತ್ಪಾದನೆಯಲ್ಲಿ ಬಳಸಲಾಗುತ್ತದೆ? ಸಕ್ಕರೆ, ಆಲ್ಕೋಹಾಲ್, ಹೈಡ್ರೋಕ್ಲೋರಿಕ್ ಆಮ್ಲ, ಆಕ್ಸಿಜನ್. ಬ್ರೆಡ್ ಉಬ್ಬುವುದು ಈ ಕಾರಣದಿಂದ ಶಾಖ, ರುಬ್ಬುವಿಕೆ, ಈಸ್ಟ್ನ ಬೆಳವಣಿಗೆ, ನಾದುವಿಕೆ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಮಲೇರಿಯಾ ರೋಗಕ್ಕೆ ಕಾರಣವಾದ ಪ್ರೋಟೋಜೋವಾಗಳ ಸಾಮಾನ್ಯ ವಾಹಕ ಅನಾಫಿಲಿಸ್ ಹೆಣ್ಣು ಸೊಳ್ಳೆ, ಜಿರಳೆ, ನೊಣ, ಮತ್ತು ಡ್ರ್ಯಾಗನ್ ಫ್ಲೈ. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಒಂದು ಅಂಕದ ಮೂರು ಪ್ರಶ್ನೆ, ಒಟ್ಟು ಮೂರು ಅಂಕಗಳು. ನಾಲ್ಕನೇ ಪ್ರಶ್ನೆ, ಸೂಕ್ಷ್ಮ ಜೀವಿಗಳು ಎಂದರೇನು? ಸೂಕ್ಷ್ಮ ಜೀವಿಗಳು ಸಾಮಾನ್ಯವಾಗಿ ಎಲ್ಲಿ ವಾಸಿಸುತ್ತವೆ? ಹಾಲನ್ನು ಮೊಸರನ್ನಾಗಿಸುವ ಬ್ಯಾಕ್ಟೀರಿಯಾ ಯಾವುದು? ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಎರಡು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಪ್ರತಿಜೈವಿಕಗಳು ಎಂದರೇನು? ಇದರ ಪಿತಾಮಹ ಯಾರು? ಸೂಕ್ಷ್ಮ ಜೀವಿಗಳು ನಮ್ಮ ಪರಿಸರವನ್ನು ಹೇಗೆ ಸ್ವಚ್ಛಗೊಳಿಸುತ್ತದೆ? ವಿವರಿಸಿ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಇಲ್ಲಿ ಮೂರು ಅಂಕದ ಎರಡು ಪ್ರಶ್ನೆಗಳಿವೆ, ಒಟ್ಟು ಆರು ಅಂಕಗಳು. ಪ್ರಶ್ನೆ ಸಂಖ್ಯೆ ಒಂಬತ್ತು, ನಾವು ಕೆಮ್ಮುವಾಗ ಅಥವಾ ಸೀನುವಾಗ ಮೂಗು ಮತ್ತು ಬಾಯಿಯನ್ನು ಕರವಸ್ತ್ರದಿಂದ ಮುಚ್ಚಿಕೊಳ್ಳಬೇಕು, ಏಕೆ? ವಿವರಿಸಿ. ಇನ್ನು ಹತ್ತನೇ ಪ್ರಶ್ನೆ, ಆಹಾರ ವಿಷವಾಗುವಿಕೆ ಎಂದರೇನು? ಇದರ ರೋಗ ರೋಗ ಲಕ್ಷಣಗಳನ್ನು ತಿಳಿಸಿ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಹನ್ನೊಂದನೇ ಪ್ರಶ್ನೆ, ಆಹಾರ ಸಂರಕ್ಷಣೆ ಯಾವುದಾದ್ರೂ ನಾಲ್ಕು ವಿಧಾನಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಇದೆ. ಇನ್ನು ಮೂರನೇ ಘಟಕ ಅಧ್ಯಾಯ ಮೂರು, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ಮೊದಲಿಗೆ ಮತ್ತೆ ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಅಂಕದ ಮೂರು ಪ್ರಶ್ನೆಗಳು. ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರಿದ ಒಂದು ಇಂಧನ: ಕಲ್ಲಿದ್ದಲು, ಪೆಟ್ರೋಲು, ನೈಸರ್ಗಿಕ ಅನಿಲ, ಯುರೇನಿಯಂ. ಎರಡನೇದು, ಕಲ್ಲಿದ್ದಲು ಉರಿಸುವುದರಿಂದ ಬಿಡುಗಡೆಗೊಳ್ಳುವ ಅನಿಲ ಯಾವುದು ಅಂದ್ರೆ carbon dioxide, nitrogen dioxide, chlorine, oxygen. ಇನ್ನು ಮೂರನೇ ಪ್ರಶ್ನೆ, ಪೆಟ್ರೋಲಿಯಂ ವಿವಿಧ ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ ಯಾವುದು? ಶುದ್ಧೀಕರಣ, ಆಸಮನ ಮತ್ತು ಸ್ಫಟೀಕರಣ, ಸಾಂದ್ರೀಕರಣ ಅಂತಕ್ಕಂಥದ್ದು. ಇನ್ನು ಒಂದು ಅಂಕದ ಮೂರು ಪ್ರಶ್ನೆಗಳು. ನಾಲ್ಕನೇ ಪ್ರಶ್ನೆ, ಬರಿದಾಗದ ಮತ್ತು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳಿಗೆ ಒಂದೊಂದು ಉದಾಹರಣೆ ಕೊಡಿ. ಎಲ್ ಪಿ ಜಿಯನ್ನು ವಿಸ್ತರಿಸಿ. ಪ್ಯಾರಾಫಿನ್ ಮೇಣದ ಯಾವುದಾದ್ರೂ ಎರಡು ಉಪಯೋಗಗಳನ್ನು ತಿಳಿಸಿ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಎರಡು ಪ್ರಶ್ನೆ, ನಾಲ್ಕು ಅಂಕಗಳು. ಕಾರ್ಬನೀಕರಣ ಎಂದರೇನು? ಪೆಟ್ರೋ ರಾಸಾಯನಿಕಗಳು ಎಂದರೇನು? ಉದಾಹರಣೆಯನ್ನು ಕೊಡಿ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಎರಡು ಪ್ರಶ್ನೆ, ಒಟ್ಟು ಆರು ಅಂಕಗಳು. ಒಂಬತ್ತನೇ ಪ್ರಶ್ನೆ, ಕಲ್ಲಿದ್ದಲು ರೂಪುಗೊಳ್ಳುವ ಪ್ರಕ್ರಿಯೆಯನ್ನು ವಿವರಿಸಿ. ಹತ್ತನೇ, ಪಳೆಯುಳಿಕೆ ಇಂಧನಗಳನ್ನು ಮಿತವಾಗಿ ಬಳಸಬೇಕು, ಈ ಹೇಳಿಕೆಯನ್ನು ಸೂಕ್ತ ವಿವರಣೆಯೊಂದಿಗೆ ಸಮರ್ಥಿಸಿ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ನಿಕ್ಷೇಪವನ್ನು ತೋರಿಸುವ ಚಿತ್ರವನ್ನ ಬರೆಯಿರಿ ಅಂತಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಅಧ್ಯಾಯ ಅಧ್ಯಾಯ ನಾಲ್ಕು, ದಹನ ಮತ್ತು ಜ್ವಾಲೆ ಅನ್ನುವಂಥದ್ದು. ಮತ್ತೆ ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿವೆ. ಈ ಕೆಳಗಿನವುಗಳಲ್ಲಿ ಅನಿಲ ಇಂಧನ ಯಾವುದು? ಬಿಟುಮಿನ್, ಮಿಥೇನ್, ಸೀಮೆಎಣ್ಣೆ, ಗ್ಯಾಸೋಲಿನ್. ಎರಡನೇ, ಮೇಣದ ಬತ್ತಿಯ ಜ್ವಾಲೆಯ ಅತ್ಯಂತ ಬಿಸಿ ವಲಯ, ಒಳವಲಯ, ಅತ್ಯಂತ ಒಳವಲಯ, ಹೊರವಲಯ, ಮಧ್ಯಮ ವಲಯ. ಇನ್ನು ಮೂರನೇ ಪ್ರಶ್ನೆ, ಇಂಧನದ ಕ್ಯಾಲೋರಿ ಮೌಲ್ಯದ ಎಸ್ ಐ ಏಕಮಾನ kilo joule per gram, kilo joule per KG, kilo calorie per gram, kilo calorie per KG. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಒಂದು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ನಾಲ್ಕು ಅಂಕಗಳು. ದಹನ ಎಂದರೇನು? ಜ್ವಲನ ತಾಪ ಎಂದರೇನು? ಕಲ್ಲಿನಷ್ಟೇ ಗಟ್ಟಿಯಾಗಿರುವ ಕಪ್ಪು ಬಣ್ಣದ ಇಂಧನ ಯಾವುದು? ಗಾಳಿಯ ಸಂಪರ್ಕಕ್ಕೆ ಬಂದಾಗ ಹೊತ್ತಿಕೊಂಡು ಉರಿಯುವ ಅಲೋಹ ಯಾವುದು? ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಎರಡು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಎಂಟನೇ ಪ್ರಶ್ನೆ, ಆದರ್ಶ ಇಂಧನದ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಸೋಡಾ ಆಸಿಡ್ ಅಗ್ನಿಶಾಮಕದ ಕಾರ್ಯವಿಧಾನವನ್ನು ವಿವರಿಸಿ.
ಇನ್ನು ನಾಲ್ಕನೇ ಪ್ರಶ್ನೆ ಮೂರು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಒಂಬತ್ತು ಅಂಕಗಳು. ಹತ್ತನೇದು, ದಹನದ ವಿಧಗಳನ್ನು ಹೆಸರಿಸಿ ಪ್ರತಿಯೊಂದಕ್ಕೂ ಒಂದೊಂದು ಉದಾಹರಣೆಯನ್ನು ಕೊಡಿ. ಹನ್ನೊಂದನೇದು, ವಸ್ತುಗಳು ಉರಿಯಲು ಆಕ್ಸಿಜನ್ ಅವಶ್ಯಕತೆ ಎಂದು ತೋರಿಸುವ ಚಟುವಟಿಕೆಯನ್ನು ವಿವರಿಸಿ. ಹನ್ನೆರಡನೇದು, ಘನ, ದ್ರವ, ಅನಿಲ ಇಂಧನಗಳಿಗೆ ಎರಡೆರಡು ಉದಾಹರಣೆಗಳನ್ನ ಕೊಡಿ ಅಂತ. ನಾಲ್ಕು ಅಂಕದ ಪ್ರಶ್ನೆ ಇಲ್ಲಿ ಇಲ್ಲಿ ಎಲ್ ಬಿ ಎದಲ್ಲಿ ಕೊಟ್ಟಿರ್ತಕ್ಕಂಥ, ಹಾಗಾಗಿ ಮೂರು ಅಂಕಗಳಲ್ಲೇ ತೆಗೆದುಕೊಳ್ಳಲಾಗಿದೆ. ಇನ್ನು ಮುಂದಿನ ಘಟಕ ಐದನೇ ಘಟಕ, ಒಟ್ಟು ಆರು ಘಟಕಗಳಿವೆ ಮೊದಲನೇ ಸೆಮಿಸ್ಟರ್ ಅಲ್ಲಿ. ಬಲ ಮತ್ತು ಒತ್ತಡ, ಎಂಟನೇ ತರಗತಿ ವಿಜ್ಞಾನ, ಇಪ್ಪತ್ತು ಅಂಕಗಳಿಗಾಗಿರುವಂತಹ ಪ್ರಶ್ನೆ ಪತ್ರಿಕೆ. ಬಲ ಎಂದರೆ ವಸ್ತುವನ್ನು ತಳ್ಳುವುದು, ವಸ್ತುವನ್ನು ತಳ್ಳುವುದು ಅಥವಾ ಎಳೆಯುವುದು, ವಸ್ತುವನ್ನು ಎಳೆಯುವುದು, ವಸ್ತುವನ್ನು ಸ್ಥಳಾಂತರಿಸುವುದು. ದ್ರವಗಳು ಉಂಟು ಮಾಡುವ ಹೆಚ್ಚು ಒತ್ತಡ ಪಾತ್ರೆಯ ಗೋಡೆಗಳು, ಕೆಳಭಾಗ ಕಂಟೈನರ್, ಎಲ್ಲಾ ದಿಕ್ಕುಗಳು, ಮೇಲ್ಮೈ ಪಾತ್ರೆ. ಇನ್ನು ಮೂರನೇದು, ದ್ರವಗಳ ಕೆಳಭಾಗದಲ್ಲಿ ಉಂಟು ಮಾಡುವ ಒತ್ತಡವು ಅವಲಂಬಿತವಾಗಿರುವ ಅಂಶ ಯಾವುದು ಅಂದ್ರೆ ಪಾತ್ರೆಯ ವಿಸ್ತೀರ್ಣ, ದ್ರವದ ಆಕಾರ, ಜಲಾಶಯದ ಆಕಾರ, ದ್ರವದ ಪರಿಮಾಣ. ಪ್ರಶ್ನೆ ಸಂಖ್ಯೆ ಎರಡು, ಒಂದು ಅಂಕದ ಮೂರು ಪ್ರಶ್ನೆ, ಒಟ್ಟು ಮೂರು ಅಂಕಗಳು. ಗುರುತ್ವಾಕರ್ಷಣ ಶಕ್ತಿ ಎಂದರೇನು? ವಾತಾವರಣದ ಒತ್ತಡ ವ್ಯಾಖ್ಯಾನಿಸಿ. ಬಲವನ್ನು ಸದಿಶ ಪ್ರಮಾಣವೆಂದು ಪರಿಗಣಿಸಲಾಗುತ್ತದೆ ಏಕೆ? ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎರಡು ಅಂಕದ ಎರಡು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಏಳನೇ ಪ್ರಶ್ನೆ, ವಸ್ತುಗಳ ಮೇಲೆ ಬಲದ ಯಾವುದೇ ನಾಲ್ಕು ಪರಿಣಾಮಗಳನ್ನು ಪಟ್ಟಿ ಮಾಡಿ. ಇನ್ನು ಎಂಟನೇ ಪ್ರಶ್ನೆ, ಘರ್ಷಣೆ ಯಾವುದೇ ಎರಡು ಅನುಕೂಲಗಳನ್ನು ಪಟ್ಟಿ ಮಾಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನಾಲ್ಕನೇದು, ಮೂರು ಅಂಕದ ಎರಡು ಪ್ರಶ್ನೆ, ಒಟ್ಟು ಆರು ಅಂಕಗಳು. ಕಾರಣ ಕೊಡಿ ಅಂತಿದೆ ಒಂಬತ್ತನೇ ಪ್ರಶ್ನೆ. ಒಂಟಿ ಮರಳಿನ ಮೇಲೆ ಸುಲಭವಾಗಿ ನಡೆಯುತ್ತದೆ, ಕಾರಣ ಕೊಡಿ. ಬೀದು, ಆಳವಾದ ಸಮುದ್ರದಲ್ಲಿ ಈಜುವ ನಾವಿಕರು ನಿಗದಿತ ಬಟ್ಟೆಗಳನ್ನು ಧರಿಸಬೇಕು. ಹಲ್ಲಿ ಸುಲಭವಾಗಿ ಗೋಡೆಯ ಮೇಲೆ ಚಲಿಸುತ್ತದೆ. ಇವೆಲ್ಲವುಗಳಿಗೆ ಕಾರಣವನ್ನು ಕೊಡ್ತಕ್ಕಂಥ. ಹತ್ತನೇ, ಈ ಕೆಳಗಿನ ಅಭ್ಯಾಸಗಳಿಗೆ ಕಾರಣಗಳನ್ನು ವಿವರಿಸಿ ಅಂತದೆ. ಹಣ್ಣುಗಳನ್ನು ಕತ್ತರಿಸಲು ಚೂಪಾದ ಚಾಕುವನ್ನು ಬಳಸಲಾಗುತ್ತದೆ. ಸಾಮಾನ್ಯವಾಗಿ ಜನರು ತಮ್ಮ ತಲೆಯ ಮೇಲೆ ಭಾರವಾದ ವಸ್ತುಗಳನ್ನು ಹೊತ್ತುಕೊಂಡು ಹೋಗುವ ಸಿಂಬೆಯಾಗಿ ಬಟ್ಟೆ ಅಥವಾ ಹಗ್ಗವನ್ನು ಇಟ್ಟುಕೊಳ್ಳುತ್ತಾರೆ, ಏಕೆ ಅಂತಕ್ಕಂಥ ಕಾರಣವನ್ನು ಕೊಡ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಹನ್ನೊಂದನೇದಾಗಿ ಏಳು, ನಮ್ಮ ಸೌರವ್ಯೂಹದಲ್ಲಿ ಸೂರ್ಯನು ಗ್ರಹಗಳ ಚಲನೆಯನ್ನು ಹೇಗೆ ನಿಯಂತ್ರಿಸುತ್ತಾನೆ? ಬೀದು ನದಿ ನೀರಿನ ಕೆಳಮುಖ ಚಲನೆಗೆ ಕಾರಣವೇನು ಅಂತ ವಿವರಣೆಯನ್ನ ಕೊಡುವಂಥದ್ದು. ಇನ್ನು ಆರನೇ ಅಧ್ಯಾಯ ಘರ್ಷಣೆ ಅನ್ನುವಂಥದ್ದು ಕೊನೆಯ ಅಧ್ಯಾಯ. ಇನ್ನ ಪ್ರಶ್ನೆ ಸಂಖ್ಯೆ ಒಂದು, ದ್ರವಗಳಲ್ಲಿ ಉಂಟು ಮಾಡುವ ಘರ್ಷಣೆಯನ್ನು ಹೀಗೆ ಅನ್ನುವರು: ಬಲ, ಒತ್ತಡ, ಎಳೆತ, ಮೇಲ್ಮೈ ಒತ್ತಡ. ಎರಡನೇ ಪ್ರಶ್ನೆ, ಘರ್ಷಣೆಯನ್ನು ಕಡಿಮೆ ಮಾಡಲು ಸಾಮಾನ್ಯವಾಗಿ ಬಳಸುವ ವಸ್ತು ಎಣ್ಣೆ, ಹುಲ್ಲಿನ ಚಾಪೆ, ಗಾಜು, ನೀರು ಅಂತಿದೆ. ಮೂರನೇದು, ಘರ್ಷಣೆ ಯಾವಾಗಲೂ ಸಂಪರ್ಕರಹಿತ ಬಲ, ಸಂಪರ್ಕ ಸಹಿತ ಬಲ, ಉಷ್ಣ ಉತ್ಪಾದನಾ ಬಲ, ಬಿ ಮತ್ತು ಸಿ ಎರಡೂ ಅಂತಕ್ಕಂಥ ಉತ್ತರವನ್ನು ಕೊಟ್ಟಿದ್ದಾರೆ. ನಾಲ್ಕನೇದು, ಬಾಗಿಲುಗಳ ಕೀಲುಗಳಿಗೆ ಎಣ್ಣೆಯನ್ನು ಹಾಕಿದಾಗ ಘರ್ಷಣೆ ಹೆಚ್ಚಾಗುತ್ತದೆ, ಕಡಿಮೆ ಆಗುತ್ತದೆ, ಯಾವುದೇ ಬದಲಾವಣೆ ಇಲ್ಲ, ಎಂದಿಗೂ ಬರುವುದಿಲ್ಲ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಒಂದು ಅಂಕದ ಐದು ಪ್ರಶ್ನೆ, ಒಟ್ಟು ಐದು ಅಂಕಗಳಿವೆ. ಘರ್ಷಣೆ ಅವಲಂಬಿಸಿರುವ ಅಂಶಗಳನ್ನು ಪಟ್ಟಿ ಮಾಡಿ. ನುಣುಪಾದ ಮೇಲ್ಮೈ ಮೇಲೆ ಚಲಿಸುವುದು ಒಳ್ಳೆಯದಲ್ಲ ಏಕೆ? ಘರ್ಷಣೆ ಎಂದರೇನು? ವಸ್ತುಗಳು ಚಲಿಸುತ್ತಿದ್ದಾಗ ಘರ್ಷಣಾ ಬಲವು ಯಾವ ದಿಕ್ಕಿನಲ್ಲಿರುತ್ತದೆ? ವಾಹನದ ಚಕ್ರಗಳನ್ನು ವೃತ್ತಾಕಾರದಲ್ಲಿ ಏಕೆ ಮಾಡಿರ್ತಾರೆ? ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ಎಂಟು ಅಂಕಗಳು. ಹತ್ತನೇ ಪ್ರಶ್ನೆ, ಆಟಗಾರನು ಆಟ ಆಡುವಾಗ ಮುಳ್ಳುಗಳಿರುವ ಶೂಗಳನ್ನು ಬಳಸುವುದರ ಪ್ರಾಮುಖ್ಯತೆಯನ್ನು ವಿವರಿಸಿ. ಘರ್ಷಣೆಯು ಉಷ್ಣತೆ ಉತ್ಪಾದಿಸುತ್ತೆ ಎಂಬುದನ್ನು ನಿರ್ಧರಿಸಲು ನಿದರ್ಶನಗಳನ್ನು ಬರೆಯಿರಿ. ಜಾರು ಘರ್ಷಣೆ ಮತ್ತು ಸ್ಥಾಯಿ ಘರ್ಷಣೆಗಳಿರುವ ವ್ಯತ್ಯಾಸವನ್ನು ಒಂದೊಂದು ಉದಾಹರಣೆ ಸಹಿತ ತಿಳಿಸಿ. ಹದಿಮೂರನೇ, ಬಾಲ್ ಬೇರಿಂಗ್ಗಳನ್ನು ಎಲ್ಲಿ ಬಳಸುವರು, ಅವುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ? ಇನ್ನು ಮೂರು ಅಂಕದ ಒಂದು ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು, ಅದರಲ್ಲಿ ಹದಿನಾಲ್ಕನೇ ಪ್ರಶ್ನೆ, ಘರ್ಷಣೆಯ ಒಂದು ವರವೂ ಹೌದು ಮತ್ತು ಶಾಪವೂ ಹೌದು, ಹೇಗೆ ವಿವರಿಸಿ ಅಂತ ಇದೆ. ಆತ್ಮೀಯರೇ, ಈ ರೀತಿಯಾಗಿ ಆರರಿಂದ ಹತ್ತನೇ ತರಗತಿಯವರೆಗಿನ ಎಲ್ಲಾ ಮೊದಲನೇ ಸೆಮಿಸ್ಟರ್ನ ಎಲ್ಲಾ ಘಟಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಎಲ್ ಬಿ ಆಧಾರವಾಗಿಟ್ಟುಕೊಂಡು ಮಾಡ್ತಾ ಇದ್ದೀನಿ. ಅದು ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.